ಬಿಗ್ ಬಾಸ್ ಇಲ್ಲೆಲ್ಲ ಬಂದು ಬಹಳ ಖುಷಿ ಆಗತೈತಿ. ಒಬ್ಬೊಬ್ರು ಒಬ್ಬೊಬ್ರು ಬರಾತಾರ ಒಳಗ. ಮುಂದ ನೋಡೋಣ ಯಾರ್ಯಾರು ಹೆಂಗ್ ಹೆಂಗ್ ಇರ್ತಾರೋ, ಅಡ್ಜಸ್ಟ್ ಆಗ್ತೀನೋ ಇಲ್ಲ ಅವ್ರ ಜೊತೆ ನನಗ
ಮುಂದೆ ನೋಡ್ತಿ. ಹಾ,
ಪರಿಚಯ ಮಾಡ್ಕೊಡ ಬಿಗ್ ಬಾಸ್ನ.
ಗೊತ್ತಾಗ್ತಿಲ್ಲ.
ಲಕ್ಷ್ಮಿ ಅವರೇ, ಈ ಹುಚ್ಚರ ಮನೆಗೆ ಸ್ವಾಗತ.
ಹಾ ಹೇಳ್. ಹಾ ಹಾ ಸರ್, ಓಕೆ ಬಿಗ್ ಬಾಸ್.
ಈ ಹುಚ್ಚರ ಮನೆ ಸಂತೆಗೆ ಬಂದಿರೋದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ನನಗ ಅವಾಗೆಲ್ಲ ಹೊರಗಿನ ಪ್ರಪಂಚ ಒಳಗ್ ನೋಡ್ತಿದ್ದೆ ನಾನು. ಒಳಗ ಈಗ ಈಗ ಒಬ್ಬೊಬ್ರು ಒಬ್ಬೊಬ್ರು ಬರಾತಾರ, ಯಾರ್ಯಾರ ಮನ್ಸೊಳಗ ಏನೇನ್ ಅದ ಗೊತ್ತಾಗತ್ ನನಗ.
ಓಕೆ, ನಿಮ್ಮೊಂದಿಗೆ ನಮ್ಮ ಖ್ಯಾತ ಗಾಯಕಿ, ಕಂಚಿನ ಕಂಠದ ಗಾಯಕಿ, ನವಿಲು ನಡಿಗೆಯ
ಹಾ ಹಾ ಬಿಗ್ ಬಾಸ್. ಹಾ
ಹೆಮ್ಮೆಯ ಗಾಯಕಿ ಪಲ್ವಿ ಗಜೇಂದ್ರಗಡ ಅವರು ಬಂದ್ರೆ ನಿಮ್ಗೆ ಏನು ಫೀಲ್ ಇರುತ್ತ?
ಬರ್ಲಿ, ಆಕಿಂದು ಗೊತ್ತಾಗುತ್ತೆ ಹೆಂಗ ಹೆಂಗಂತ. ಬರ್ಲಿ, ಸ್ವಾಗತ ಮಾಡ್ಕೋತೀನಿ ನಾನು.
ಹಾ,
ಆದ್ರ ನಾ ಮಾತ್ರ ಯಾರಿಗೂ ಮಣಂಗಿಲ್ಲ.
ಹಾ
ಹಾ, ಬಿಗ್ ಬಾಸ್ ಹೊರಗ್ ಹೋಗುವಾಗ ನಾ ಕಪ್ ತಗೊಂಡೇ ಹೋಗ್ತೀನಿ.
ಬಿಗ್ ಬಾಸ್ ಅಲ್ಲ,
ಹಾ
ಚಾ ಬಿಟ್ಟು ಕಪ್ ತಗೋಬೇಕಿರ.
ಹುಚ್ಚ ಮನೆ ಬಿಟ್ಟು ಹೋಗುವಾಗ ನಾವು ಹುಚ್ಚರ ಮನೆ ಇದೀಗ.
ಹಾ, ಈ ಹುಚ್ಚರ ಮನ್ಯಾಗೆ ಬಿಟ್ಟು ಹೋಗುವಾಗ ನಾ ಒಂದ್ ದೊಡ್ಡ ಕಪ್ ತಗೊಂಡೇ ಹೋಗ್ತೀನಿ.
ಓಕೆ ಲಕ್ಷ್ಮಿ ಅವರೇ, ನಿಮ್ ಕಪ್ ಅಂತ ಚಾ ಕಪ್ ರೆಡಿ ಇರುತ್ತ.
ನೀವು ತೊಗೊಂಡು ಹೋಗ್ಬೋದು.
Okay Bigg Boss, okay.
ಅಲ್ಲ, ಅದೇ ಪಲ್ವಿ ಫೋನ್ ಹಚ್ತಿಂಗಪ್ಪ. ಮಮ್ಮಿ ಹೆಂಗ ಆಯ್ಕೆ ಮಾಡ್ರ ನಿನ್ನ ಅವಕ್ಕೇನಂತ ಹಿಂಗಪ್ಪ
ಹಾ, ಆಫ್ ಮಾಡಿ ಫಸ್ಟ್. ಬಂದ್.
ಮಾಡತ್ತಾರ ಅವ್ರು. ಮತ್ ನಿನ್ನ ಆಯ್ಕೆ ಮಾಡ್ರ ಲಕ್ಷ್ಮಿನ ನಿನ್ನ, ಅದಕ್ಕ ನನಗ್ ಬಂದಿತ್ತ, ಅದಕ್ಕ ನಿಂಗ್ ಫೋನ್ ಹಚ್ಚಿನಿ. ಆ ಚಾನಲ್ ನಡ್ಸವನ ನಾನ. ಬಿಗ್ ಬಾಸ್ ಗತೆ ನಾವು ಒಂದ್ ಈಗ ಹುಚ್ಚರ ಮನೆ ಸಂತೆ ಅಂತ ಮಾಡಾಕತ್ತೀವಿ. ನೀನು, ಪಲ್ವಿ, ಲಕ್ಷ್ಮಿ, ಆಮೇಲೆ ಮಲ್ಲ, ಶಿವು.